ಈ Mahindra Bolero maxi pickup H D ಗಾಡಿ ತೊಗೊಂಡ್ಬಿಟ್ಟು ಕೇವಲ ಒಂಬತ್ತು ತಿಂಗಳಾಗಿದೆ ವೀಕ್ಷಕರೇ. ಒಂಬತ್ತು ತಿಂಗಳ ಗಾಡಿ ಮಾರಾಟಕ್ಕೆ ಬಂದಿದೆ. ಹಾಗೆ ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿ ಸಹ ಈ ಗಾಡಿ ನೀವು ತೊಗೊಂಡ್ರೆ ನಿಮಗೆ ಲೋನ್ ಕಂಡಿಷನ್ ಸಿಗುತ್ತೆ. ಈ ಗಾಡಿ ಲೋನ್ ಆಪ್ಷನ್ಸ್ ಇದೆ. ನಮಸ್ಕಾರ ವೀಕ್ಷಕರೇ, N B N Kannada vehicle sale YouTube channel ನಿಮಗೆಲ್ಲ ಆತ್ಮೀಯ ಸ್ವಾಗತ. ಹೌದು ವೀಕ್ಷಕರೇ, Mahindra Bolero pickup H D ಗಾಡಿ ತೊಗೊಂಡ್ಬಿಟ್ಟು ಕೇವಲ ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳ ಗಾಡಿ ಮಾರಾಟಕ್ಕೆ ಬಂದಿದೆ. ಹಾಗೆ ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತೊಗೊಂಡ್ರೆ ನಿಮಗೆ ಲೋನ್ ಕಂಡೀಷನ್ ಸಿಗುತ್ತೆ. ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿದ್ದು ಸಹ ಈ ಗಾಡಿ ನೀವು ತೊಗೊಂಡ್ರೆ ನಿಮಗೆ ಲೋನ್ ಕಂಡೀಷನ್ ಸಿಗುತ್ತೆ. ಈ ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋವನ್ನು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನ ಆಲ್ ಸೆಟ್ ಮಾಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಯಾರೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಪೇಜ್ ಅನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಗೋಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದರೆ ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವೀಕ್ಷಕರೇ, ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಹೆಂಗಿದೆ, ಇಂಜಿನಲ್ಲಿ ಏನಾದ್ರು ತೊಂದರೆ ಇದೆ, ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲ ಚೆಕ್ ಮಾಡಿ. ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದಾಗ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಹಾಗೆ ವೀಕ್ಷಕರೇ, ಅದಾದ್ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ, ಹಾಗೆ ಯಾವ ಡೇಟಿ ಪೇ ಮಾಡಿದ್ರೆ ಪ್ರತಿಯೊಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವಿಡಿಯೋ ಶೂಟ್ ಮಾಡಿ, ಫೋಟೋ ತಗೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಗಾಡಿ ತಗೊಳ್ಳಿ. ಇನ್ನು ನೀವು ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು Mahindra Bolero maxi pickup H D ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹೌದು ಸರ್.
ಸರಿ, ಮಾಡಲ್ ಎಷ್ಟು ಸರ್ ಗಾಡಿದು?
ಒಂಬತ್ತನೇ ತಿಂಗಳು, ಒಂಬತ್ತು ತಿಂಗಳಾಗಿದೆ ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕು, ಒಂಬತ್ತು ತಿಂಗಳಾಗಿದೆ ಗಾಡಿ ತೊಗೊಂಬಿಟ್ಟು.
ಈ ಎರಡು ಸಾವಿರದ ಇಪ್ಪತ್ನಾಲ್ಕು, ಹೌದು sir. First party first party sir.
sir, ಎಷ್ಟನೇ ಓನರ್ ಗಾಡಿ? Sir, ಎಷ್ಟು ಮೀಟರ್ ಆಗಿದೆ?
ಇಪ್ಪತ್ತೊಂಬತ್ತು ಸಾವಿರ ಸರ್.
ಸರ್, ಟೈರೆಲ್ಲ ಎಸ್ಪೆಂಟ್ ಇದೆ?
ಎಲ್ಲ ಫುಲ್ ಬಟನ್ ಇದೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಒಂದು ರೂಪಾಯಿ ಖರ್ಚಿಲ್ಲ ಸರ್, ಎಲ್ಲ ನಾವೇ ಮಾಡಿಸಿದ್ದೀವಿ.
ಸರ್, ಈಗ ಹೊಸ ಗಾಡಿ ತೊಗೊಂಬಿಟ್ಟು ಕೊಡ್ತಾರೆ ಕಾರಣ ಏನು?
ಸರ್, ಇದು ನಮ್ಮ ತಮ್ಮವ್ರಿಗೆ ತಗೊಂಡಿದ್ದು.
ಹ್ಞೂ
ನಮ್ಮದು ಬೇರೆ ವೆಹಿಕಲ್ ಇದೆ, ಎರಡು ಒಬ್ಬನೇ ಮೇಂಟೈನ್ ಮಾಡೋಕ್ಕಾಯ್ತಿಲ್ಲ ಸರ್.
ಹ್ಞೂ ಅದಕ್ಕೋಸ್ಕರ ಕೊಡ್ತಾ ಇರೋದಾ?
ಹೌದು ಸರ್.
ಮತ್ತು ಆಕ್ಸಿಡೆಂಟ್ ಆಗಿರೋದು ಆ ಥರ ಚೆನ್ನಾಗಿರಲ್ಲ ಆ ಥರ ಏನಿಲ್ಲ?
ಏನೇನಿಲ್ಲ ಸರ್, ಏನಿಲ್ಲ ಸರ್.
ಹ್ಞೂ ಹ್ಞೂ ಅದೊಂದು ರೀಸನ್ಗೆ ಕೊಡ್ತಾ ಇರೋದು.
ಹೌದೌದು ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇದೆ ಸರ್.
ಅದು ಕ್ಲಿಯರ್ ಮಾಡ್ತಾರೆ ಮತ್ತು ಕಂಟಿನ್ಯೂ ಕೊಡ್ತಾರೆ ಲೋನು?
ಅದು ಹೆಂಗಾದ್ರೂ ಸರಿ ಸರ್, ಕಂಟಿನ್ಯೂ ಕೊಡವ ಅಂತ ಕ್ಲಿಯರ್ ಮಾಡೋಕೆ ಅಮೌಂಟ್ ಇಲ್ಲ ಸರ್.
ಸರ್, ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಸರ್, ಎರಡೂವರೆ ಲಕ್ಷ ಕ್ಯಾಶ್ ಕಟ್ಟಿದ್ದೀವಿ.
ಹ್ಞೂ
ಒಂಬತ್ತು ತಿಂಗಳು ಲೋನ್ ಕಟ್ಟಿದ್ದೀವಿ.
ಹ್ಞೂ
ಇಪ್ಪತ್ತ ಎರಡು ಸಾವಿರದ ಚಿಲ್ಲರೆ.
ಹ್ಞೂ
ಇನ್ನು ಮಿಕ್ಕಿದ ಲೋನ್ ಇದೆ ಸರ್. ನಾಲ್ಕು ವರ್ಷ ಲೋನ್ ಹಾಕ್ಸಿದ್ದೀವಿ.
ಒಂದು ತಿಂಗಳಿಗೆ ಎಷ್ಟು ಬರುತ್ತೆ ಇ ಎಮ್ I amount?
ಇಪ್ಪತ್ತ ಏ ಇಪ್ಪತ್ತೆರಡು ಸಾವಿರದ ಏಳ್ನೂರು ರೂಪಾಯಿ.
ಹ್ಞೂ, ಈಗ ಒಂಬತ್ತು ಇ ಎಮ್ ಪಾಸ್ ಆಗಿದೆಯಾ?
ಹೌದು ಸರ್.
ಹ್ಞೂ ಹ್ಞೂ ಡೌನ್ ಪೇಮೆಂಟು ಎರಡು ಲಕ್ಷ ಮಾಡಿದ್ದೀರಾ?
ಎರಡೂವರೆ ಲಕ್ಷ ಸರ್.
ಎರಡೂವರೆ ಲಕ್ಷ ಬಾಡಿ ಕಟ್ಸಿದ್ದೀರಾ ಅದಾದಮೇಲೆ?
ಬಾಡಿ ಕಟ್ಸಿದೀವಿ, ಕ ಶಾಕ್ ಅಬ್ಸರ್ವರ್ ಕಟ್ಸಿದೀವಿ.
ಹ್ಞೂ
ಗಾಡೀಲಿ ಒಂದು ರೂಪಾಯಿ ಖರ್ಚಿಲ್ಲ ಸರ್, ಎಲ್ಲ ಮಾಡಿಸಿದೀವಿ.
ಸರ್, ಮತ್ತೆ ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನನ್ನ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಏನೂ ಇಲ್ಲ ಸರ್, ಅದೇ ಬಾಡಿ ಕಟ್ಸಿರೋದು, ಆಮೇಲೆ ಶಾಕ್ ಅಬ್ಸರ್ವರ್ ಎಲ್ಲ ಹಾಕ್ಸಿದ್ದೀನಿ, ಎಕ್ಸ್ಟ್ರಾ ಪ್ಲೇಟ್ಗಳು.
ಹ್ಞೂ ಹ್ಞೂ ಸರ್, ಮತ್ತೆ ಗಾಡಿ ಎಲ್ಲ ಆಕ್ಸಿಡೆಂಟು, ರೀಪೇಂಟು ಆ ಥರ ಏನಾಗಿದೆಯಾ?
ಏನೇನಿಲ್ಲ ಸರ್, ಏನಿಲ್ಲ.
ಸರ್, ಎಲ್ಲಿ ಗಾಡಿ location?
Sir, Mysuru sir.
Sir, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Sir, owner owner sir. ನಮ್ಮ ಅಮ್ಮನ ಹೆಸರಲ್ಲಿದೆ, ಅವ್ರ ನಾವು ಓಡಿಸ್ತಾ ಇರೋದು, ಅವ್ರ ಮಗ.
ಸರ್ ಹಾಂ ಸರ್, ಅದು ಗಾಡಿ ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ಅಲ್ಲಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅದು ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ಹ್ಞೂ
ಒಟ್ನಲ್ಲಿ ಸೇಲ್ ಮಾಡಿಕೊಡ್ತೀವಿ ಸರ್.
ಸರ್, ನಿಮ್ಮ ಹೆಸರೇನು?
ಮಾದೇವ್ ಅಂತ ಸರ್.
ನಿಮ್ಮ ತಂದೆಯವ್ರ ಹೆಸರು?
ರಾಮಕೃಷ್ಣ.
ಸರ್, ಈಗ ಗಾಡಿ ಓನರ್ ಯಾರಂದ್ರೆ ನಿಮ್ಮ ಅಮ್ಮರ, ಅವ್ರ ಹೆಸರೇನು?
ಆಮ್ ಸರ್, ಗಿರಿಜಾ ಅಂತ.
ಅವರು ಹಸ್ಬೆಂಡ್ ಹೆಸರು?
ರಾಮಕೃಷ್ಣ.
ರಾಮಕೃಷ್ಣ ನಿಮ್ಮ ತಂದೆಯವರಾ?
ಹೌದು ಸರ್.
ಅದ್ರಲ್ಲಿ ಹೆಸರಿಗೆ ಅಗ್ರಿಮೆಂಟ್ ಎಲ್ಲ ನೀವೇ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಈ ಗಾಡಿ ಓನರ್ಗೆ ನಿಮ್ಮ ಅಮ್ಮರಿಗೆಲ್ಲ ಒಪ್ಪಿಗೆ ಇದೆ ಗಾಡಿ ಸೇಲ್ ಮಾಡೋಕ್ಕೆ?
ಹೌದೌದು ಸರ್.
ಹ್ಞೂ ಸರ್, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಸರ್, ಅದೇ ಸರ್, ನಾ ಏನು ಡೌನ್ ಪೇಮೆಂಟ್ ಮಾಡಿದ್ದೀನಿ, ಮತ್ತು ಎರಡು ಲಕ್ಷ ಇನ್ವೆಸ್ಟ್ ಇದು ಲೋನೇ ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ಹೆಂಗೆ ಹೆಚ್ಚು ಕಡಿಮೆ ಇದು ಮಾತಾಡ್ಕೊಂಡು ಇದು ಮಾಡಲಿ ಸರ್.
ಈಗ ಎರಡೂವರೆ ಡೌನ್ ಪೇಮೆಂಟ್ ಮಾಡಿದ್ದು ಕೊಟ್ಟರೆ ಬಾಡಿ ಕಟ್ಸಿದ್ದು ಮತ್ತು ಇ ಎಮ್ ಐ ಕಟ್ಟಿದ್ದೆಲ್ಲ ಬಿಟ್ಬಿಡ್ತೀರಾ?
ಹೌದೌದು ಸರ್.
ಸರ್, ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತು ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ತೆಗೆದು ಕೊಡೋಕೆ ಏನಿದೆ ಗಾಡಿ ರೇಟ್ ಹ್ಯಾಂಡ್ ಕ್ಯಾಶು?
ಸರ್, ಅದೆಲ್ಲ ಅವ್ರು ಮಾಡಿಸ್ಕೊಳ್ಳಿ ಸರ್.
ಹೌದ್ರಾ? ನಿಮ್ಗೆ ಕ್ಲೇಮ್ ಮಾಡೋಕ್ಕಾಗಲ್ವಾ?
ಹ್ಞೂ ಹೌದು ಸರ್.
ಈಗ ಲೋನ್ ಕಂಟಿನ್ಯೂ ಬಿಡ್ಬೇಕಂತ ಅಂದ್ಕೊಂಡಿರಾ?
ಹಾಂ.
ಕರೆಕ್ಟಾಗಿ ಒಂಬತ್ತು ತಿಂಗಳಾಗಿದೆ ಸರ್, ಜಾಸ್ತಿ ಆಗಿದೆ ಗಾಡಿ ತೊಗೊಂಬಿಟ್ಟು?
ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಅಷ್ಟೇ ಸರ್. ಒಂಬತ್ತು ಲೋನ್ ಕಟ್ಟಿದ್ದೀವಿ, ಮೊನ್ನೆ ಕಟ್ಟಿದ್ದೀವಿ, ಏಳನೇ ಹದಿನೈದನೇ ತಾರೀಕು ಕಟ್ಟಾಗ್ತು.
ಹ್ಞೂ Sir, next E M I ನೀವೇ ಪಾಸ್ ಮಾಡಿ ಕೊಡ್ತಾರೆ, ಅವರು ತೊಗೊಂಡವ್ರು ಕಟ್ಕೋಬೇಕಾ?
ಹಾಂ sir.
Sir, next E M I ನೀವೇ ಕಟ್ಟಿ ಕೊಡ್ತಾರೆ, ಗಾಡಿ ತೊಗೊಂಡ್ರು ಕಟ್ಕೋಬೇಕಾ?
ತಗೊಂಡವ್ರು ಇನ್ನೂ ಇದೆಯಲ್ಲ ಸರ್, ಹದಿನೈದು ಹದ್ ಹದಿನೈದನೇ ತಾರೀಕು ಬರೋ ತಿಂಗಳ ಗಂಟ ಇದೆ.
ಹ್ಞೂ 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 ಅಲ್ಲಿ ಅಲ್ಲಿ ಒಳಗಡೆ ಯಾರನ್ನ ತೊಗೊಂಡ್ರೆ ಅವ್ರು ಕಟ್ಕೋಬೇಕು, ಅದಾದಮೇಲೆ ನೀವು ಕೊಟ್ಟರೆ ನೀವು ಕಟ್ಟಿ ಕೊಡ್ತೀರಾ?
ಹಾಂ ಹೌದು, ಆಯ್ತು, ಹೌದು ಸರ್.
ಓಕೆ ಸರ್. ಸರ್, ಏನೋ ಫೈನಲ್ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಬೇಕು ಲೋನ್ ಕಂಟಿನ್ಯೂ ತೊಗೊಂಡ್ರೆ?
ಸರ್, ಎರಡೂವರೆ ಲಕ್ಷ ಸರ್. ನಾವೇನು ಕಟ್ಟಿದೆ ಅದು ಎಕ್ಸ್ಟ್ರಾ ದುಡ್ಡು ಫೈಟಿಂಗೆಲ್ಲ ಏನೂ ಬೇಡ ಸರ್.
ಹ್ಞೂ ಹ್ಞೂ ಹ್ಞೂ
ಇ ಎಮ್ ಐ ಎರಡು ಲಕ್ಷ ಆಗುತ್ತೆ ಸರ್, ಏಳು ಲಕ್ಷನೂ ಬೇಡ ಸರ್.
ಹ್ಞೂ ಹ್ಞೂ ಓಡಿರೋದು ಎಷ್ಟು ಗಾಡಿ?
ಇಪ್ಪತ್ತೊಂಬತ್ತು ಸಾವಿರ ಸರ್.
ಕಡಿಮೆನೇ ಓಡಿದೆ.
ಕಡಿಮೆ ಓಡಿಸಿಲ್ಲ ಸರ್, ಬರೀ ನಿಲ್ಸಿರೋದು ಜಾಸ್ತಿ.
ಹ್ಞೂ ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada vehicle sale YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಪ್ ಮಾಡಿಕೊಡ್ರಿ.
ಆಯ್ತು sir.
Okay, thank you sir.
ಹಾಂ
Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರ್ತೀವಿ ವಿಡಿಯೋ. ನೀವು ನಮ್ಮ ಒಂದು N B N Kannada vehicle sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ ಹಾಲ್ ಸೆಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ಅದು ನಿಮ್ಮ ಗಾಡಿದ ವಿಡಿಯೋ ನೀವು ನೋಡ್ಬೋದು.
ಆಯ್ತು ಆಯ್ತು sir.
Okay, thank you sir.
ಹ್ಞೂ okay sir.
Sir, ಹಾಗೆ ನಿಮ್ಮ ಗಾಡಿ
ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು, ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು, ಹಾಗೆ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟಾಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು front, back, left side, right side, meter board, tyre, R C card ಇಷ್ಟು ಫೋಟೋಸ್ ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ.
ನಿಮ್ಮ ಗಾಡಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್, ವೀಡಿಯೋಸ್, ಡಾಕ್ಯುಮೆಂಟ್ಸ್ ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ಯೂಟ್ಯೂಬ್ ಚಾನಲ್ ಮುಖಾಂತರ, ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ಡೈರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಿಲ್ಲ, ಆ ಪ್ರಮೋಷನ್ ಫೋಟೋಸ್, ವೀಡಿಯೋಸ್, ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ. ಅದಕ್ಕೋಸ್ಕರ ನೀವೇ ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸ್ಆಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.